ಮಾತನಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿ ಗದಗ ಜಿಲ್ಲೆಯ ವತಿಯಿಂದ ಇವತ್ತು ನಡೆದಿರುವಂತಹ ಈ ಜನಾಕ್ರೋಶ ಯಾತ್ರೆಯಲ್ಲಿ ಮತ್ತು ಈ ನೇತೃತ್ವವನ್ನು ವಹಿಸಿದಂತ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂತ ಬಿ ವೈ ವಿಜೇಂದ್ರನ್ ಅವರೇ, ವೇದಿಕೆ ಮೇಲೆ ಆಸೀನರುವಂತ ಚಲವಾದಿ ನಾರಾಯಣಸ್ವಾಮಿ ಸರ್ ಅವರೇ, ತೋಟಪ್ಪ ಕುರುಡಿಗಿ ಅವರೇ, ಸಿ ಸಿ ಪಾಟೀಲ್ ಸರ್ ಅವರೇ, ಎಸ್ ವಿ ಸಂಕನೂರ್ ಸರ್ ಅವರೇ, ಕಳಕಪ್ಪ ಬಂಡಿ ಸರ್ ಅವರೇ, ಎನ್ ರವಿಕುಮಾರ್ ಸರ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರುವಂತ ಎಲ್ಲಾ ಗಣ್ಯಮಾನ್ಯರೇ, ಇನ್ನೋರ್ವ ನಮ್ಮ ಶಾಸಕ ಮಿತ್ರರಂತ ಹರೀಶ್ ಪೂಂಜಾ ಸರ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರುವಂತ ಎಲ್ಲಾ ಗಣ್ಯಮಾನ್ಯರೇ, ತಮಗೆಲ್ಲರಿಗೂ ಸಹಿತ ಅನಂತ ಅನಂತ ನಮಸ್ಕಾರಗಳು ಕೋರಿ ಇವತ್ತು ಇಲ್ಲಿ ಸೇರಿದಂತ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ತಮಗೆಲ್ಲರಿಗೂ ಬಂದು ಅತ್ಯಂತ ಯಶಸ್ವಿ ಆಗಿದ್ದಕ್ಕೆ ತಮಗೆಲ್ಲರಿಗೂ ಸಹಿತ ನಮಸ್ಕಾರವನ್ನ ಮಾಡ್ತಾ ಇದ್ದೀನಿ. ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಎರಡು ವರ್ಷ ಆದ ನಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ನಮ್ಮ ಜನರಿಗೆ, ಈ ರಾಜ್ಯದ ಜನತೆಗೆ ಯಾವ ತರ ಕಷ್ಟವನ್ನ ಕೊಡ್ತಾ ಇದೆ ಅಂತ ಹೇಳಿ ತಮಗೆಲ್ಲರಿಗೂ ಗೊತ್ತಿದೆ. ಎರಡು ವರ್ಷದಲ್ಲಿ ಸುಮಾರು ಮೂರು ಬಾರಿ ಸಾಮಾನ್ಯರು ಕೊಂಡುಕೊಳ್ಳುವಂತ ವಸ್ತು ಮೇ ವಸ್ತು ಮೇಲೆ ಬಂದ ಮೇಲೆ ಇಡೀ ರಾಜ್ಯದ ಜನತೆಗೆ ಕಷ್ಟವನ್ನ ಕೊಡುವುದರ ಜೊತೆಯಲ್ಲಿ ಆ ಜನರ ಜೊತೆ ಚೆಲ್ಲಾಟ ಆಡುವುದನ್ನ ನಾವೆಲ್ಲರೂ ಸಹಿತ ನೋಡ್ತಾ ಇದ್ದೀವಿ. ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ರಾಜ್ಯ ಸರ್ಕಾರ ಬಂದ ಮೇಲೆ ಎರಡು ವರ್ಷದಲ್ಲಿ ತಾಯಂದ್ರಿಗೆಲ್ಲ ಉಚಿತವಾದಂತ ಯೋಜನೆಗಳನ್ನ ಕೊಡ್ತೀವಂತ ಹೇಳಿ ಇಡೀ ರಾಜ್ಯದ ಜನತೆಯ ದಿಕ್ಕನ್ನ ತಪ್ಪಿಸ್ತಾ ಇದೆ. ತಾಯಂದ್ರಿಗೆ ಯೋಜನೆಗಳನ್ನ ಕೊಡ್ಬೇಕಂತ ಅನ್ಕೊಂಡಿದ್ರು. ಇವತ್ತೆಷ್ಟೋ ಜನ ತಾಯಂದ್ರಿಗೆ ಮೂರ್ ಮೂರು ನಾಲ್ಕು ವರ್ಷಗಳಾದ್ರೂ ಸಹಿತ ಯಾವುದೇ ತರ ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಕೊಡೋದ್ರಲ್ಲಿ ಸಹಿತ ವಿಫಲವಾಗಿದೆ. ಇವತ್ತು ತಾಯಂದ್ರು ಸಹಿತ ಇವತ್ತು ಹಿಡಿ ಶಾಪವನ್ನ ಹಾಕ್ತಾ ಇದೆ ಕಾಂಗ್ರೆಸ್ ಸರ್ಕಾರಕ್ಕೆ. ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು S C P T S P ಹಣದ ದುರ್ಬಳಕೆಯನ್ನ ಸುಮಾರು ನಲವತ್ತೆರಡು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಯನ್ನ ಈ ರಾಜ್ಯದ ಜನತೆಗೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನತೆಗೆ ಬಹಳಷ್ಟು ಅನ್ಯಾಯವನ್ನು ಮಾಡ್ತಾ ಇರುವುದನ್ನ ಇಡೀ ರಾಜ್ಯದ ಜನತೆ ಖಂಡನೆ ಮಾಡ್ತಾ ಇದೆ. ನಮಗೆ ಗೊತ್ತಿದೆ ಬಂಧುಗಳೇ, ಇವತ್ತು ಈ ಸರ್ಕಾರ ಬಂದ ಮೇಲೆ ಪ್ರತಿಯೊಬ್ಬ ಜನರಿಗೂ ಸಹಿತ ಬಡವರಿಗೆ, ವಿಶೇಷವಾಗಿ ಬಡವರಿಗೆ ಯಾವುದೇ ತರ ಬೆಲೆಯನ್ನ ಕೊಂಡ್ಕೊಳ್ಳಕ್ ಆಗ್ತಾ ಇಲ್ಲ ಅಂತ ಹೇಳಿ ಕೇಳಿಕೊಂಡು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅಣ್ಣವರು ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಈ ಯಾತ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿ ಆಗ್ತಿದೆ. ಮುಂದಿನ ದಿನಮಾನದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತ ವಿಜೇಂದ್ರ ಅಣ್ಣವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರುವುದು ಖಂಡಿತ ಅಂತ ಹೇಳಿ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಸಹಿತ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸೌಂಡ್ ಸ್ವಲ್ಪ ಕಡಿಮೆ ಇಡ್ರಿ. ಈಗ ನಮ್ಮ ನಿಮ್ಮೆಲ್ಲರ.